ಅಂತಿಮ ಕಾರಣ ಇದಾಯಿತು ನೋಡಿ, ಕೆ.ಎನ್. ರಾಜಣ್ಣ ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡೋದಕ್ಕೆ ಅಂತಿಮ ಕಾರಣ ನೋಡಿ. ಅದು ಎಂಥ ದಿವಸ, ಅಧಿವೇಶನ ಶುರುವಾಗಿದೆ ರೀ ಇವತ್ತು, ಡೇ 1, ಮೊದಲನೇ ದಿವಸ ಇವತ್ತು. ಹಂಗೆ ನೋಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 11 ಗಂಟೆಗೆ ವಿಧಾನಸೌಧಕ್ಕೆ ಬಂದರು, ಕೆಂಗಲ್ಗೇಟ್ ಕಡೆಯಿಂದ ಬಂದರು. ಫೋನ್ ಬರ್ತಿತ್ತು ಅವ್ರಿಗೊಂದು, ಏನನ್ನೋ ಗಂಭೀರವಾಗಿ ಮಾತಾಡ್ತಾ ಇದ್ರು. ಕಾರ್ ಬಂದು ಕೆಂಗಲ್ಗೇಟ್ ಹತ್ರ ನಿಂತ್ಕಂತು, ಕೆಳಗಿಳಿದು ವಿಧಾನಸೌಧಕ್ಕೆ ಒಳಗೆ ಹೋಗ್ಬೇಕು ಅವರು. ಕಾರ್ನಲ್ಲೇ ಕೂತ್ಕೊಂಡಿದ್ರು, ಫೋನಲ್ಲಿ ಮಾತಾಡ್ತಿದ್ರು, ಹಿಂದೆ ಮುಂದೆ ಯಾರೂ ಇರಲಿಲ್ಲ. ಆ ಫೋನ್ ಮಾತಾಡ್ತಿರುವಾಗ ಸ್ವಲ್ಪ ಶಾಕು, ಬೇಜಾರು, ಯಾರನ್ನೋ ಕನ್ವಿನ್ಸ್ ಮಾಡೋದು ಗೊತ್ತಾಗ್ತಿತ್ತು. ಏನು ಮಾತಾಡ್ತಿದ್ರು ಗೊತ್ತಿಲ್ಲ ನಮಗೆ. ಯಾವ ಕಾಲು ಅಂತೇನಾದ್ರು ಬೆನ್ನ ತಗೊಂಡು ಹೋಗಿದ್ರೆ ಆವಾಗಲೇ 11 ಗಂಟೆಗಿದು ಆವಾಗಲೇ ಸುಳಿವು ಸಿಗ್ತಿತ್ತು ಏನೋ ಗೊತ್ತಿಲ್ಲ. ನಮಗಿರೋ ಮಾಹಿತಿಯ ಪ್ರಕಾರ, ಸಂಜೆ ಬಂದ ಮಾಹಿತಿಯ ಪ್ರಕಾರ ಕೆ.ಸಿ. ವೇಣುಗೋಪಾಲ್ ಅವರು ಕಾಲ್ ಮಾಡಿದ್ದು, ಕೆ.ಎನ್. ರಾಜಣ್ಣ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿದ್ರು. ಸಿದ್ದರಾಮಯ್ಯನವ್ರಿಗೆ ಶಾಕ್ ಆಗಿದೆ ಆ ಟೈಮ್ನಲ್ಲಿ. ಟ್ರೈ ಮಾಡಿದ್ದಾರೆ ಕನ್ವಿನ್ಸ್ ಮಾಡೋದಕ್ಕೆ, ಬೇಡ, ಇವತ್ತಾನೇ ಅಧಿವೇಶನ ಶುರುವಾಗಿದೆ, ನಮ್ಮ ಮೇಲೆ ದಾಳಿ ನಡೆಸುವಂಥ, ವಾಗ್ದಾಳಿ ನಡೆಸುವ ಅವಕಾಶವನ್ನು ವಿಪಕ್ಷಗಳಿಗೆ ತಟ್ಟೆಯಲ್ಲಿ ಹಾಕಿ ಕೊಟ್ಟಂಗಾಗ್ಬಿಡುತ್ತೆ, ನಾವು ಬೇಡ ವಜಾ ಮಾಡೋದು ಅಂದ್ರಂತೆ. ನಥಿಂಗ್ ಡೂಯಿಂಗ್. ಸಂಜೆ 6 ಗಂಟೆಯ ಒಳಗಡೆ ಅವರನ್ನು ವಜಾ ಮಾಡಿದ್ದೀವಿ ಅನ್ನುವ ಪತ್ರವನ್ನು ರಾಜ್ಯಪಾಲರಿಗೆ ಕಳಿಸಿ ಅದರದೊಂದು ಕಾಪಿ ನಮಗೆ ಹಾಕಬೇಕು ಅಂತ ಹೇಳಿದ್ರಂತೆ ಕೆ.ಸಿ. ವೇಣುಗೋಪಾಲ್. ಈ ಮಾಹಿತಿಯನ್ನು ಕೆ.ಎನ್. ರಾಜಣ್ಣ ಅವ್ರಿಗೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ ಹೇಳಿದ್ರು, ಇನ್ಯಾರು ಹೇಳಿದ್ರು. ಸ್ವಲ್ಪ ಟೆನ್ಷನ್ ಆಗಿದೆ ರಾಜಣ್ಣ ಅವ್ರಿಗೆ, ಏನಿದು ಹಿಂಗಾಗ್ಬಿಡ್ತು ಅಂತ. 1 ಗಂಟೆ ಅಷ್ಟೊತ್ತಿಗೆ ಬಂದು ರಾಜೀನಾಮೆಯನ್ನು ತಾವೇ ಟೈಪ್ ಮಾಡಿ ಒಂದು ಪ್ರಿಂಟೌಟ್ ಹಾಕಿ ಸೈನ್ ತಂದು ಕೊಟ್ಟು, ಆಯಿತು ರಾಜೀನಾಮೆನೇ ತಗೊಂಬಿಡಿ ನಮ್ಮದು ಅಂದ್ರಂತೆ. ಸಿದ್ದರಾಮಯ್ಯನವ್ರು ಮತ್ತೆ ಮಾತಾಡಿದ್ದಾರೆ ಕೆ.ಸಿ. ವೇಣುಗೋಪಾಲರಿಗೆ, ವಜಾ ಗಿಜಾ ಮಾಡೋದು ಬೇಡ, ರಾಜೀನಾಮೆ ಕೊಟ್ಟಿದ್ದಾರೆ, ನಾನು ಅಂಗೀಕಾರ ಮಾಡಿಬಿಡ್ತೀನಿ, ಮುಗೀತಲ್ಲ, ಅವ್ರು ಸಚಿವ ಸಂಪುಟದಲ್ಲಿ ಇರಬಾರ್ದು ಅನ್ನುವಂಥದ್ದು ನಿಮ್ಮ ಬಯಕೆ ಆದರೆ ಸಚಿವ ಸಂಪುಟದಲ್ಲಿ ಇರೋದಿಲ್ಲಪ್ಪ, ರಾಜೀನಾಮೆ ಕೊಟ್ಟರು ಅಂತ ಹೇಳೋಣ, ಅದರಲ್ಲಿ ಏನಿದೆ ಅಂತ. ಬಟ್ ನೋಡಿ, ಹೈಕಮಾಂಡಿನ ಡಿಸಿಷನ್ ಅದು ಎಷ್ಟು ಫರ್ಮ್ ಆಗಿತ್ತಂದರೆ ನಥಿಂಗ್ ಡೂಯಿಂಗ್, ರಾಜೀನಾಮೆ ಅಂಗೀಕಾರ ಅಲ್ಲ, ಅವ್ರನ್ನ ವಜಾನೇ ಮಾಡಬೇಕು ಅಂತ ಹೇಳಿದ್ರಂತೆ. ಸಿದ್ದರಾಮಯ್ಯನವರು ನೋಡಿ ಅತ್ಯಂತ ಆಪ್ತ, ಪರಮಾಪ್ತ, ಆತ ಸಚಿವ ಸಂಪುಟದಲ್ಲಿ ಇರಬಾರ್ದು ಅಂತ ಹೈಕಮಾಂಡ್ ನಿರ್ಣಯ ಮಾಡಿದೆ. ಒಂದು ಗ್ರೇಸ್ಫುಲ್ ಎಕ್ಸಿಟ್, ಅವರಾಗಿಯೇ ರಾಜೀನಾಮೆ ಕೊಟ್ಟು ಹೋಗ್ಬಿಟ್ರಪ್ಪ, ಹಾಂ ವಜಾನೇ ಮಾಡಬೇಕು ಅಂತ ಒಂದು ಅನ್ಸೆರೆಮೋನಿಯಸ್ ಎಕ್ಸಿಟನ್ನೇ ಕೆ.ಎನ್. ರಾಜಣ್ಣ ಅವ್ರಿಗೆ ಕೊಡಬೇಕು ಅಂತ ಹೈಕಮಾಂಡ್ ನಿರ್ಧಾರ ಮಾಡಿತ್ತು. ರಾಜೀನಾಮೆ ಪತ್ರ ತಮ್ಮ ಕೈಯಲ್ಲಿದ್ದರು, ಅದನ್ನು ಅಂಗೀಕರಿಸಲಾಗದಂಥ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರಿದ್ದರು.
ರಾಜ್ಯಪಾಲರಿಗೆ ರಾಜಭವನಕ್ಕೆ ಪತ್ರ ಬರೆದು ಸಚಿವ ಸಂಪುಟದಿಂದ ವಜಾ ಮಾಡಿ ಕೆ.ಎನ್. ರಾಜಣ್ಣ ಅವರನ್ನು ಅಂತ. ಕೆ.ಎನ್. ರಾಜಣ್ಣ ಅವರು ಯಾವಾಗ ಈ ಸುದ್ದಿ ಬಂತಲ್ಲ, ರಾಜೀನಾಮೆ ರಾಜೀನಾಮೆ ಅನ್ನೋ ಸುದ್ದಿ ಬಂತಲ್ಲ, ಆ್ಯಕ್ಚುಲಿ ರಾಜೀನಾಮೆ ಕೊಟ್ಟಿದ್ರು ಅವರು, ಪತ್ರ ಕೊಟ್ಟಿದ್ರು. ರಾಜೀನಾಮೆ ಅನ್ನೋ ಪತ್ರ ಎಲ್ಲ ಹೋಗ್ಬಿಡ್ತದಷ್ಟೇ, ವಜಾನೇ ಮಾಡಬೇಕು ಅಂತಿತ್ತಲ್ಲ. ನಾನು ಯಾಕ್ರಿ ರಾಜೀನಾಮೆ ಕೊಡಲಿ ಅಂದರು ಕೆ.ಎನ್. ರಾಜಣ್ಣ ಅವರು. ಆವಾಗಿನ ತನಕ ಅವರಿಗೆ ಬಹುಶಃ ಸೀರಿಯಸ್ನೆಸ್ ಗೊತ್ತಾಗ್ದಿರಲಿಲ್ಲೇನೋ, ಅಥವಾ ಹೈಕಮಾಂಡ್ ಇಂಥದ್ದೊಂದು ನಿರ್ಣಯಕ್ಕೆ ಬಂದಿದೆ, ನನ್ನ ಸಿದ್ದರಾಮಯ್ಯನವ್ರು ಹೆಂಗೋ ಮಾಡಿ ನನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರು ಏನೋ. ನೋಡಿ, ಪ್ರತಿಕ್ರಿಯೆ ಕೇಳಿದಾಗ ಏನು ಹೇಳಿದ್ರು ಕೇಳಿಸ್ಕೊಳ್ಳಿ ಅವರು.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಅಂದ್ರೆ ರಾಜೀನಾಮೆ ಕೊಡ್ತಾ ಇದ್ದೀರಾ ಸರ್?
ಯಾಕೆ ಕೊಡ್ತೀರಿ?
ಹೈಕಮಾಂಡ್ ಒತ್ತಡ ಅಂತ ಇದೆ ಸರ್. ಅಂದ್ರೆ ರಾಜೀನಾಮೆ ಕೊಡ್ತಾ ಇದ್ದೀರಾ ಸರ್?
ಯಾಕೆ ಕೊಡ್ತೀರಿ?
ಹೈಕಮಾಂಡ್ ಒತ್ತಡ ಅಂತ ಇದೆ ಸರ್.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಅಂದ್ರೆ ರಾಜೀನಾಮೆ ಕೊಡ್ತಾ ಇದ್ದೀರಾ ಸರ್?
ಯಾಕೆ ಕೊಡ್ತೀರಿ?
ಹೈಕಮಾಂಡ್ ಒತ್ತಡ ಅಂತ ಇದೆ ಸರ್. ಅಂದ್ರೆ ರಾಜೀನಾಮೆ ಕೊಡ್ತಾ ಇದ್ದೀರಾ ಸರ್?
ಯಾಕೆ ಕೊಡ್ತೀರಿ?
ಹೈಕಮಾಂಡ್ ಒತ್ತಡ ಅಂತ ಇದೆ ಸರ್.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ
ನೋಡಿ, ರಾಜೀನಾಮೆ ಕೊಡ್ತೀರಾ ಅಂದ್ರೆ ಯಾಕೆ ಕೊಡಲಿ ಅಂದ್ರು ಅವರು. ರಾಜೀನಾಮೆ, ಕೆ.ಎನ್. ರಾಜಣ್ಣ ರಾಜೀನಾಮೆ ಅನ್ನುವ ಸುದ್ದಿ ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ, ಅಧಿವೇಶನ ನಡೀತಾ ಇದೆ, ಒಳಗೆ BJPಯವ್ರಿಗೆ ಏನೇನೋ ಅಜೆಂಡಾಗಳಿದ್ವು ಇವತ್ತು, ಆ ವಿಷಯ ಮಾತಾಡಬೇಕು ಈ ವಿಷಯ ಮಾತಾಡಬೇಕು ಅಂತ ಎಲ್ಲ ಬಿಟ್ಟು ಕೆ.ಎನ್. ರಾಜಣ್ಣ ಅವ್ರನ್ನ ಹಿಡ್ಕೊಂಡ್ರೆ, ನೀವು ರಾಜೀನಾಮೆ ಕೊಟ್ಟಿದ್ದೀರಾ ಇಲ್ಲ ಹೇಳಿ ಫಸ್ಟು ಅಂತ. ರಾಜೀನಾಮೆ ಕೊಟ್ಟಿದ್ರೆ ಸಚಿವರ ಸ್ಥಾನದಲ್ಲಿ ಯಾಕೆ ಕೂತ್ಕೊಂಡಿದ್ದೀರಿ? ಎಚ್.ಕೆ. ಪಾಟೀಲ್ರದ್ದು ಏನೋ ಹೇಳೋ ಪ್ರಯತ್ನ ಮಾಡಿದ್ರು, ಕೆ.ಎನ್. ರಾಜಣ್ಣ ಅವರು ಹೇಳಕ್ಕೆ ತಯಾರಿಲ್ಲ, CM ಬಂದು ಹೇಳಿ, CM ಬಂದು ಹೇಳಿ ಅಂತ. ಕೊಟ್ಟಿದ್ದೀನಿ ಅಂತಾನೂ ಇಲ್ಲ, ಕೊಟ್ಟಿಲ್ಲ ಅಂತಾನೂ ಇಲ್ಲ. ಅಧಿವೇಶನದೊಳಗೆ ಏನಾಯ್ತು ನೋಡಿ ಒಂದ್ಸಲ.
ಅನ್ಸ್ತೈತೆ, ಇಲ್ಲೆಲ್ಲ ಆರಾಮಾಗಿ ಕೂತಿರ್ತಾರೆ. ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ. ಎವ್ರಿ ಡೇ ಸಿದ್ದರಾಮಯ್ಯನ ಪರವಾಗಿದ್ದವರು ಅವರೊಬ್ರೆ, ಯಾರು ಇರ್ಲಿಲ್ಲ, ಅವರೊಬ್ರೆ.
ಆಯ್ತು,
ಆ ವಿಕೆಟ್ ಬಿದ್ದೋಯ್ತು.
ಆಯ್ತು, ಸರಿ, ನೋಡ್ಕೊಳ್ತಾರೆ.
ಮಂತ್ರಿ
ಈಗ ನಿಮ್ಗೇನಾಗ್ಬೇಕು? ಸದನ ಚೆನ್ನಾಗಿ ನಡಿಬೇಕಲ್ಲ.
ಅಲ್ಲ, ಇವಾಗ ಸದನ ನಡೀತಾ ಇರುವಾಗ ಈ ರೀತಿ ಒಂದು ಸುದ್ದಿ ಬಂದಿರೋದ್ರಿಂದ it's a duty of the government to make a statement.
ಅಷ್ಟೇ.
ಈಗ either on behalf of the government honourable law and parliamentary affairs minister should make a statement or Mister Rajanna should make a statement. He himself is here.
ಮತ್ತೆ ಮತ್ತೆ ಚರ್ಚೆ
ನಾಗೇಂದ್ರ
ಮಾನ್ಯ ಮುಖ್ಯಮಂತ್ರಿ
ಈಗ ನಾಗೇಂದ್ರ, ರಾಜಣ್ಣ, ನಾಗೇಂದ್ರ ಇಬ್ರು ವಾಲ್ಮೀಕಿ.
ರಾಜಣ್ಣ ಅವ್ರದ್ದು
ಈ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಾಗ ರಾಜಣ್ಣನೂ ಆ ಕೆಲಸ ಮಾಡಲ್ಲ, ಲಾ ಆ್ಯಂಡ್ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಂತ್ರಿನೂ ಆ ಕೆಲಸ ಮಾಡಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸ್ಥಾನದಲ್ಲಿ ಇರೋದ್ರಿಂದ ಅವರು ಅದರ ಬಗ್ಗೆ ನಿಮಗೇನು ಹೇಳಬೇಕೋ, ನಿಮಗೇನು ವಿವರಿಸ್ಬೇಕೋ ಅದನ್ನು ವಿವರಿಸ್ತಾರೆ.
ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರು ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದ್ದಾರೆ ಅವ್ರು ಹೇಳಕ್ಕೆ,
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು ಕೂತಿರುವಾಗ.
ಪ್ರತಿಯೊಂದು ಇದೇ ಕೆಲಸ.
ಸರ್, ಕ್ಲಾರಿಫಿಕೇಶನ್ ಬೇಕು.
ಈಗ
ಹೇಳಿಬಿಡಿ ಅಲ್ಲ.
ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ ಮಾತಾಡೋದು ಬಿಟ್ಟು.
ಓಕೆ, 2 ವರ್ಷದೊಳಗೆ ರಾಜ್ಯದ ಜನತೆಗೆ ಈಗ ಪ್ರಶ್ನೆ ಚರ್ಚೆ ಬೇಡ.
ಕೃಷ್ಣ ಬೈರೇಗೌಡರು ನಮ್ಮನ್ನ ಟೀಕೆ ಮಾಡಿದ್ರು. ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ. ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ಭಾರತ ನಮ್ಮ ಕರ್ನಾಟಕದವರಲ್ಲ ನೀವು.
ಅದು ಯಾಕೆ ಇದರ ಚರ್ಚೆ ಅಲ್ಲ,
ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು.
ಯಾವ ಚರ್ಚೆ ಏನಾಗ್ತದೆ?
ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅನ್ನೋ, ನೀವು ಸೀಟ್ ಅಲಾಟ್ ಮಾಡಿದ್ರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.